ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಕಾಲಜ್ಞಾನ ವಿಚಾರವನ್ನ ನಾವು ಮಾತಾಡೋದಕ್ಕೆ ಮುಂದಾಗ್ತಿದ್ದೀವಿ. ಏನಪ್ಪಾ ಅದು ಕಾಲಜ್ಞಾನದಲ್ಲಿ ಏನ್ ತಿಳಿಸಿದ್ದಾರೆ ನೋಡಿ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಗಂಡು ಸಂತಾನ ಅಂತಕ್ಕಂಥದ್ದು ನಶಿಸಿ ಹೋಗ್ತದೆ, ಅಂದ್ರೆ ಗಂಡಸ್ರೇ ನಶಿಸಿ ಹೋಗ್ತಾರ ಅಂತಕ್ಕಂಥದ್ದು. ಇದು ಆ ಗಂಡು ಸಂತಾನ ನಶಿಸಿ ಹೋಗ್ತದೆ ಕಲಿಯುಗದಲ್ಲಿ ಅಂತ ಹೇಳಿದರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಆ ಅದಕ್ಕೆ ಯಾವ ರೀತಿ ನಶಿಸಿ ಹೋಗ್ತದೆ, ಯಾಕೆ ಇದನ್ನ ಒಂದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಮ್ಮ ಕೆ ಗುರುದೇವಣ್ಣವರು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳೋಣ ಬನ್ನಿ. ನಮಸ್ಕಾರ. ಅದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಗಂಡು ಸಂತಾನ ನಶಿಸಿ ಹೋಗ್ತದೆ ಅಂತ. ಅದು ಏನ್ ನಶಿಸಿ ಹೋಗ್ತದೆ, ಅಥವಾ ಗಂಡಸರೇ ಇಲ್ದಂಗ ಆಗ್ತಾರ, ಏನಿದು ಈ ಪ್ರಶ್ನೆಗೆ ಉತ್ತರ? ಅದು ಒಂದು ಒಗ್ಗಟ್ಟಾಗಿ ಹೇಳಿರ್ತಕ್ಕಂಥದ್ದು.
ನೋಡಿ, ಐದು ನೂರು ವರ್ಷಗಳ ಹಿಂದೆ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳು ಇವತ್ತಿನ ಈ ವೈಜ್ಞಾನಿಕ ಯುಗದಲ್ಲಿ ಒಂದಕ್ಕೊಂದು ಹೊಂದಿಕೆ ಆಗ್ತಾ ಇದೆ ಅಂತಂದ್ರೆ ಇದರಷ್ಟು ಪರಮಾಶ್ಚರ್ಯ ಇನ್ನೊಂದಿಲ್ಲ.
ಹ್ಮ್ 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 ಹ್ಮ್
ವಿಜ್ಞಾನ ಎಲ್ಲಾದ್ರೂ ಎಡವಬಹುದೋ ಏನೋ, ಕಾಲಜ್ಞಾನ ಎಡವ ಪ್ರಶ್ನೆನೇ ಇಲ್ಲ.
ಹಾ ಹ್ಮ್ ಹ್ಮ್
ಅದು ವಿಶೇಷ. ಒಂದು ನಮ್ಮ ಶತಾವರಿ ಆಯುರ್ವೇದ ಕನ್ನಡ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕ ಬಂಧುಗಳಿಗೆ ಒಂದು ಮಾಹಿತಿಯನ್ನು ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಹ್ಮ್
ಗಂಡು ಹೆಣ್ಣು ಪರಸ್ಪರ ದೈಹಿಕ ಸಂಪರ್ಕವನ್ನ ಇಟ್ಟುಕೊಂಡಾಗ ಒಂದು ನಮ್ಮ ಜನಗಳಲ್ಲಿ ಒಂದು ತಪ್ಪು ಮಾಹಿತಿ ಇದೆ, ಅದು ಇನ್ನೂ ಅಳಸಾಕೋದಕ್ಕೆ ಸಾಧ್ಯ ಆಗ್ತಿಲ್ಲೇನೋ.
ಹ್ಮ್
ವಿಜ್ಞಾನ ಇಷ್ಟು ಮುಂದುವರೆದಿದ್ರು ಕೂಡ, ವೈದ್ಯಕೀಯ ವಿಜ್ಞಾನ ಇಷ್ಟೆಲ್ಲ ಬಂದಿದ್ರು ಕೂಡ ಇನ್ನೂ ನಮ್ಮ ಜನಕ್ಕೆ ಕೆಲವು ಬುದ್ಧಿ ಬಂದಿಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ಒಂದು ಒಬ್ಬ ಹೆಂಗಸು ತಾನು ಹೆರತಕ್ಕಂಥ ಮಗು ಗಂಡಾಗ್ಲಿ ಅಥವಾ ಹೆಣ್ಣಾಗ್ಲಿ, ಹುಟ್ಟ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ಹುಟ್ಟೋದಕ್ಕೆ ಕಾರಣ ಹೆಣ್ಣಲ್ಲ, ಹೆಣ್ಣಲ್ಲ ಅಲ್ವೇ ಅಲ್ಲ.
ಹ್ಮ್ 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 ಅಲ್ಲ
ಯಾಕೆಂದ್ರೆ ಹೆಣ್ಣಿನಲ್ಲಿ ಎಕ್ಸು ಎಕ್ಸ್ ಎರಡಿರುತ್ತೆ, ಎಕ್ಸ್ ಎಕ್ಸ್ ಇರುತ್ತೆ.
ಹ್ಮ್ ಎಕ್ಸ್ ಹ್ಮ್
ಗಂಡಸಲ್ಲೂ ಎರಡು ವರ್ಣತಂತುಗಳು,
ಹ್ಮ್
ಹೆಣ್ಣಲ್ಲಿ ವರ್ಣತಂತು ಎರಡಿದ್ದಂಗೆ ಇವ್ ಇವನಲ್ಲೂ ಇರುತ್ತೆ.
ಹ್ಮ್
ಅವಳಲ್ಲಿ ಎಕ್ಸು ಎಕ್ಸ್ ಇರುತ್ತೆ, ಇವನಲ್ಲಿ ಎಕ್ಸು ವೈ ಇರುತ್ತೆ, ಎಕ್ಸ್ ಮತ್ತು ವೈ ಇರುತ್ತೆ.
ಹ್ಮ್ ವೈ ಹ್ಮ್
ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಹುಟ್ಟೋದಕ್ಕೆ ಕಾರಣ ಗಂಡೇ ಹೊರತು ಹೆಣ್ಣಲ್ಲ.
ಅಲ್ಲ. ಹ್ಮ್
ಇದರ ಒಂದು ಜ್ಞಾನ ಇಲ್ಲದೆ ಅದೆಷ್ಟೋ ಊರುಗಳಲ್ಲಿ ಮದುವೆ ಆಗ ಐದು ವರ್ಷ ಆಯ್ತು, ನಾಲ್ಕು ಹೆಣ್ಮಕ್ಳು ಸೀರಿಯಲ್ ಬರೀ ಹೆಣ್ಮಕ್ಳೇ ಹುಡ್ತಾವೆ, ದಡಿ ದರಿದ್ರಲ್ಲಿ ಇವಳಿಗೊಂದು ಮಗು ಗಂಡು ಮಗು ಜನ್ಮ ಕೊಡಕ್ಕಾಗ್ಲಿಲ್ಲ ಅಂತೇಳಿ ಡೈವರ್ಸ್ ಕೊಡೋದು, ಒಡೆಯೋದು, ಬಡಿಯೋದು, ಮನೆಯಿಂದ ಹೊರಗಡೆ ಅಟ್ಟೋದು, ಈ ಕೆಲಸ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಶಾಪ್. ಹೌದು ಹೌದು.
ಗಂಡಾಗ್ಲಿ ಹೆಣ್ಣಾಗ್ಲಿ ಹುಟ್ಟೋದಕ್ಕೆ ಕಾರಣ ಗಂಡಸೇ ಹೊರತು ಹೆಣ್ಣಲ್ಲ.
ಹ್ಮ್ ಹ್ಮ್
ಇದು ಸಾಮಾನ್ಯ ಜನಕ್ಕೆ ಇದು ಅರ್ಥ ಆಗ್ಬೇಕು.
ಹ್ಮ್
ಇದಕ್ಕೊಂದು ಉದಾಹರಣೆ ಅಂತಂದ್ರೆ, ನಮ್ಮ ಭಾರತ ದೇಶದ ಒಬ್ಬ ನ್ಯಾಯ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶ ತನಗೆ ಮೂರು ಹೆಣ್ಮಕ್ಳಾದ್ರು ಮೂರು ಹೆಣ್ಮಕ್ಳು, ಇನ್ನೊಂದು ಹೆಣ್ಮಗ ಆಯ್ತು, ಅದು ಎಣ್ಣೆ ಆಯ್ತು, ಹಿಡ್ಕೊಂಡು ಹೆಂಡತಿ ಹೊಡೆದು ಬಿಟ್ಟಿದ್ದ.
ಹ್ಮ್ ಹ್ಮ್
ಪೇಪರಲ್ಲಿ ಬಂದಿದೆ.
ಹ್ಮ್
ಆ ನ್ಯಾಯಾಧೀಶನಿಗೆ ಗೊತ್ತಿಲ್ಲ, ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಹುಟ್ಟೋದಕ್ಕೆ ಕಾರಣ ನನ್ನ ಹೆಂಡತಿ ಅಲ್ಲ ನಾನೇ ಅನ್ನೋದು ಅವನಿಗೆ ಗೊತ್ತಿಲ್ಲ.
ನಾನೇ.
ನ್ಯಾಯಾಧೀಶರಿಗೆ ಗೊತ್ತಿಲ್ಲ ಅಂದ್ರೆ ಸಾಮಾನ್ಯ ಜನಕ್ಕೆ ಇನ್ನೇನ್ ಗೊತ್ತಾಗತ್ತೆ?
ಹ್ಮ್
ಕೊನೆ ಪಕ್ಷ ಈ ವಿಡಿಯೋವನ್ನ ನೋಡ್ತಕ್ಕಂಥ ನಮ್ಮ ನಾಗರಿಕರಿಗೆ ಇದು ಅರ್ಥ ಆಗಬೇಕು ಅನ್ನೋ ಒಂದು ಸರಳ ಸತ್ಯವನ್ನ ಹೇಳ್ತಾ ಇದ್ದೀನಿ.
ಹ್ಮ್
ಒಂದು ಗಂಡಾಗ್ಲಿ ಒಂದು ಹೆಣ್ಣಾಗ್ಲಿ ಹುಟ್ಟೋದಕ್ಕೆ ಗಂಡೇ ಕಾರಣ.
ಹ್ಮ್
ಅಂಥದ್ರಲ್ಲೂ ಈಗ ವಿಜ್ಞಾನ ನಮಗೆ ಮಾಹಿತಿಯನ್ನ ಕೊಡ್ತಾ ಇದೆ,
ಹ್ಮ್
ಗಂಡಲ್ಲಿರ್ತಕ್ಕಂಥ ವೈ ಊನ ಆಗ್ತಾ ಇದೆ.
ಹ್ಮ್
ಆ ವೈ ಅನ್ನ ಒಂದು ಕ್ರೋಮೋಸೋಮು ಊನ ಆಗ್ತಾ ಇದೆ, ಇಲ್ಲದಂಗ ಆಗ್ತಾ ಇದೆ.
ಹ್ಮ್ ಹ್ಮ್ ಹಾ ಹ್ಮ್
ಅವನಲ್ಲಿ ಉಳಿಯೋದಾವ್ದಿನ ಬರೀ ಎಕ್ಸು.
ಎಕ್ಸ್. ಹ್ಮ್
ಇವನಲ್ಲಿರೋ ಎಕ್ಸು ಆಕೆಗೆ ಎಕ್ಸ್ ಅನ್ನ ಪಾಸ್ ಮಾಡಿದ್ರೆ ಎಕ್ಸು ಎಕ್ಸು ಬರೀ ಹೆಣ್ಮಕ್ಳೇ ಹುಡ್ತವೆ, ಗಂಡು ಸಂತಾನ ಅನ್ನೋದು ಇಲ್ದಂಗೆ ಆಗುತ್ತದೆ.
ಹೆಣ್ಮಗು. ಹ್ಮ್ ಹಾಗೂ ಅದ್ಭುತವಾಗಿ.
ಇದು ವೈಜ್ಞಾನಿಕ ಸತ್ಯ. ಇದು ಪತ್ರಿಕೆಗಳಲ್ಲಿ ಬಂದುಬಿಡ್ತು.
ಹ್ಮ್
ಈಗ ಹೊಸ ಒಂದು ಆಘಾತಕಾರಿ ಸುದ್ದಿಯನ್ನ ಕೊಟ್ಟರು.
ಹ್ಮ್ ಹ್ಮ್
ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ಕಾಲಜ್ಞಾನಕ್ಕೂ ಇದಕ್ಕೂ ನೇರ ನೇರ ಸಂಬಂಧ ಇದೆ, ಸಂಬಂಧ ಇದೆ.
ಸಂಬಂಧ. ಹಾಗಿದ್ರೆ ಗಂಡು ಸಂತಾನ ನಶಿಸಿ ಹೋಗುತ್ತೆ ಅನ್ನೋದಕ್ಕೆ ಒಂದು ಬಲವಾಗಿರ್ತಕ್ಕಂಥ ಸಾಕ್ಷಿ ಮತ್ತೆ ಕಾರಣನೂ ಕೂಡ ಸಿಗ್ತಿದೆ.
ಕಾರಣ
ನೋಡಿ ಎಷ್ಟು ಅದ್ಭುತವಾಗಿ ತಿಳಿಸಿದ್ದಾರೆ ನಮ್ಮ ಕಾಲಜ್ಞಾನಿಗಳು. ಗಂಡು ಸಂತಾನ ನಶಿಸಿ ಹೋಗುತ್ತದೆ ಅನ್ನೋದಕ್ಕೆ ಸಾಕ್ಷಿಗಳ ಸಮೇತ ನಮ್ಮ ಕೆ ಗುರುದೇವಣ್ಣು ತೋರಿಸಿ ಮತ್ತೆ ಅದರ ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಕಾಲಜ್ಞಾನದಲ್ಲಿ ಒಂದು ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏನನ್ನ ಉಲ್ಲೇಖನ ಮಾಡಿದ್ದಾರೆ? ಮನುಷ್ಯ ಯಂತ್ರಗಳ ಜೊತೆ ಜೀವನ ಮಾಡ್ತಾನೆ, ಯಂತ್ರಗಳ ಜೊತೆ ಸಂಸಾರ ಮಾಡ್ತಕ್ಕಂಥ ಕಾಲ ಬರುತ್ತೆ ಅಂತ ಹೇಳಿದ್ರು, ಅದು ಸಾಬೀತಾಗಿದೆ. ಯಾವ ರೀತಿ ಅಂತಕ್ಕಂಥದ್ದನ್ನ ನಮ್ಮ ಕೆ ಗುರುದೇವಣ್ಣವರು ಯಾವ ರೀತಿ ತಿಳಿಸ್ತಾರೆ, ಅದು ಯಾವ ರೀತಿ ನಡೀತಿದೆ ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾವು ನಾವು ತಿಳ್ಕೊಳೋದಕ್ಕೆ ಕೂಡ ಕುತೂಹಲ ಆಗಿದೆ. ಅವ್ರು ಯಾವ ಯಾ ಈ ಪ್ರಶ್ನೆಗೆ ಯಂತ್ರ ಜೀವನ ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಏನು ಉತ್ತರಗಳನ್ನ ಕೊಡ್ತಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ ಬನ್ನಿ. ಕಾಲಜ್ಞಾನದಲ್ಲಿ ಒಂದು ಉಲ್ಲೇಖನ ಮಾಡಿದ್ದಾರೆ, ಮನುಷ್ಯರುಗಳು ಯಂತ್ರಗಳ ಜೊತೆ ಜೀವನ ಮಾಡ್ತಾರೆ. ನಾವ್ ಅನ್ಕೊಂಡಿದ್ರಿ ಯಂತ್ರಗಳಂದ್ರೆ ಇವಾಗ ನಾವು ಸಾಧಾರಣ ಮುಂಚೆ ಎತ್ತಿನ ಬಂಡಿಗಳಿತ್ತು, ಸೈಕಲ್, ಅದನ್ನೇ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಿರ್ತಾರೆ, ಅದ್ರ ಜೊತೆನೆ ಜೀವನ ಕಳೀತಾರೆ ಬಿಡು ಅಂತಕ್ಕಂಥದ್ದು. ನೀವು ಆವಾಗಲೇ ಬಂದ್ ಕೂಡಲೇ ಒಂದು ಪ್ರಶ್ನೆಗಳು ಹೇಳಿದ್ರಿ, ಅದೆಲ್ಲ ಉತ್ತರ ನೀವ್ ಅನ್ಕೊಂಡಿರೋ ಉತ್ತರ ಅಲ್ಲ, ಇದು ಉತ್ತರ ಅಂತ ತಿಳಿಸಿದ್ರಿ. ಅದು ಯಾವ ರೀತಿ ನಮ್ಮ ಜನಗಳಿಗೆ ನೀವು ತಿಳಿಸೋದಕ್ಕೆ ಮುಂದಾಗ್ತೀರಿ?
ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಐದು ನೂರು ವರ್ಷಗಳ ಹಿಂದೆ ಯಾವುದೇ ವೈಜ್ಞಾನಿಕ ಕ್ರಾಂತಿ, ಯಾವುದೇ ಇಂಡಸ್ಟ್ರಿ, ಯಾವುದೇ ಯಂತ್ರಗಳು, ಕಾರ್ಖಾನೆಗಳು ಏನು ಬಂದಿರಲಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಬರೀ ಬೆಳೆದಂಥ ಬೆಳೆ, ಬೆಳೆದಂಥ ಬೆಳೆಯನ್ನ ಇವನ ಅಕ್ಕಿ ಬೆಳೆದರೆ ಅವನ ರಾಗಿ, ಅವನೇನೋ ಕಾಳು ಬೆಳೆದರೆ ಇವನೇನೋ ಬೆಳೆದಿದ್ದ, ಆ ಪದಾರ್ಥ ಬೆಳೆದ ಪದಾರ್ಥಗಳನ್ನೇ ವಿನಿಮಯ ಮಾಡಿಕೊಂಡು ಜೀವನ ಮಾಡ್ತಿದ್ರು.
ಹ್ಮ್
ಹಣ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ ಜನಕ್ಕೆ.
ಇರ್ಲಿಲ್ಲ. ಹೌದು ಹೌದು.
ಈ ತರದ ವಸ್ತುಗಳ ವಿನಿಮಯ ಮಾಡ್ಕೊಂಡು ಜೀವನ ಮಾಡ್ತಿದ್ದ ಕಾಲದಲ್ಲೇನೆ ಅವರು ಬರ್ದಿರೋ ಅಂತ ವಚನದಲ್ಲಿ ಅವರು ಹೇಳ್ತಾರೆ, ತೊಮ್ಮಿದಿ ಮೂರ್ಲ ಮೊಳ, ಒಂಬತ್ತು ಮೊಳ, ತೊಮ್ಮಿದಿ ಮೂರ್ಲ ಆಜಾನು ಬಾಹುಲು వచ్చేನು, ಜನುಲನು ಮೊಟ್ಟು ಪೆಟ್ಟೇನು ಅಂತ ಬರೆದ್ಬಿಟ್ರು.
ಹ್ಮ್ ಒಂಬತ್ತು ಮೊಳ, ಹ್ಮ್ ಹ್ಮ್
ಅದನ್ನ ಡಿ ಆರ್ ಡಿ ಒ ವಿಜ್ಞಾನಿ ಆಲ್ ಆಲ್ದೊಡ್ಡೇರಿ ಸುಧೀಂದ್ರ ಅದರ ಬಗ್ಗೆ ಲೇಖನ ಬರೆದ್ರು. ಒಬ್ಬ ಸೈಂಟಿಸ್ಟ್ ತೀರೋದ್ರು ಇತ್ತೀಚೆಗೆ ಅವರು ಲೇಖನ ಬರೆದ್ರು. ತೊಮ್ಮಿದಿ ಮೂರ್ಲ ಆಜಾನು ಬಾಹುಲು వచ్చೇನು ಜನುಲನು ಮಟ್ಟು ಪೆಟ್ಟೇನು ಅಂತ ಯಾಕೆ ಬರೆದ್ರು ಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ತಗೊಂಡ್ರೆ, ಮುಂದಿನ ದಿನಗಳಲ್ಲಿ ಯುದ್ಧ ಭೂಮಿಯಲ್ಲಿ ಸೈನಿಕರು ಯುದ್ಧ ಮಾಡಲ್ಲ, ರೋಬೋಟ್ಗಳಿಗೆ ಕೀ ಕೊಟ್ಟು ಬಿಟ್ಟುಬಿಡ್ತಾರೆ.
ಹ್ಮ್ ಹ್ಮ್
ಆ ಬೊಂಬೆ ಸಿಕ್ಕ ಸಿಕ್ಕದವ್ರನ್ನ ಚೊಚ್ಕೊಂಬರ್ತದೆ.
ಹ್ಮ್
ಈ ಸೈನಿಕರು ಹೋಗಿ ಯುದ್ಧ ಮಾಡ್ಬೇಕಾದ ಪ್ರಮೇಯ ಬರಲ್ಲ.
ಇಲ್ಲ, ಹ್ಮ್
ಅದ್ರನ್ನ ಎಷ್ಟು ಮಾರ್ಮಿಕವಾಗಿ ಬರೆದು ಬಿಟ್ಟಿದ್ದಾರೆ. ಇವತ್ತು ಬರೀ ಯುದ್ಧ ಭೂಮಿಗೆ ಯುದ್ಧ ಮಾಡೋದಕ್ಕಾಗೇನೆ ರೋಬೋಟ್ಗಳನ್ನ ಬಳಸ್ಕೋತಾ ಇದ್ದಾರಾ? ಅಲ್ಲ, ಈಗ ಬೆಂಗಳೂರಲ್ಲೂ ಹೋಟ್ಲುಗಳಲ್ಲಿ ಸಪ್ಲೈ ಮಾಡೋದಕ್ಕೆ ರೋಬೋಟ್ಗಳನ್ನ ಬಂದ್ಬಿಟ್ಟವೆ.
ಬನ್ನಿ. ಹ್ಮ್
ಹೋಟ್ಲಲ್ಲಿ ಸಪ್ಲೈ ಮಾಡೋದಕ್ಕೂ ರೋಬೋಟ್ಸ್ಗಳನ್ನ ಬಳಸ್ಕೋತಾ ಇದ್ದಾರೆ. ಆಸ್ಪತ್ರೆಗಳಲ್ಲಿ ರೋಬೋಟ್ಸ್ನ ಬಳಸ್ಕೊಂಡು ಆಪರೇಷನ್ ಮಾಡೋ ಲೆವೆಲ್ಗೆ ಬಂದಿದೆ.
ಹ್ಮ್
ಆ ಮಟ್ಟಕ್ಕೆ ತಂತ್ರಜ್ಞಾನ ಬೆಳೆದೋಗಿದೆ.
ಮುಂದುವರೆದು ಬೆಳೆದೋಗಿ.
ಅದಕ್ಕೆ ಅವರು ಒಂದ್ ಕಡೆ ಹೇಳಿದ್ರು, ಮಂತ್ರಯುಗಮೇ ಪೋವು, ಮಂತ್ರ ಮಂತ್ರಯುಗಮೇ ಪೋವು, ಯಂತ್ರಯುಗಮೇ ಒಚ್ಚು, ತಂತ್ರಮುಗ ಮಾನವಲು ಬೃತಿಕೇರಯ್ಯ.
ಹ್ಮ್ ಹ್ಮ್ ಹ್ಮ್
ಅದು ಮಂತ್ರನೂ ಹೋಗುತ್ತೆ, ಯಂತ್ರನೂ ಹೋಗ್ತದೆ, ಬರೀ ತಂತ್ರ ಟೆಕ್ನಾಲಜಿ ಮೇಲೆ ಬದುಕ್ತಾರೆ ಇನ್ಮೇಲೆ.
ತಂತ್ರ.
ಇದು ಹೇಗೆ ಹೇಳಿದ್ರು ಅವರು, ಇದು ಪರಮಾಶ್ಚರ್ಯದ ಸಂಗತಿ. ಇದು ಪರಮಾಶ್ಚರ್ಯದ ಸಂಗತಿ ಇದು.
ಹ್ಮ್
ನಿಜಕ್ಕೂ ಕೂಡ ಏನು ಅವರ ದಿವ್ಯ ದೃಷ್ಟಿ ಇವತ್ತು ನಮಗೆ ರೋಮಾಂಚನ ಆಗತ್ತೆ. ಈಗ ವಿಜ್ಞಾನಿಗಳೇ ಬರಿತಾ ಇದ್ದಾರೆ. ಒಂದು ಇದು ಮುಜುಗರ ಅನ್ಸ್ಬೋದು ಕೇಳುಗರಿಗೆ, ಆದ್ರೂ ಕೂಡ ತಿಳ್ಕೊಳ್ಬೇಕು ಅನ್ನೋ ಅನಿವಾರ್ಯತೆಗಾಗಿ ಹೇಳ್ತಾ ಇದ್ದೀನಿ.
ಹ್ಮ್
ಮುಂದಿನ ದಿನಗಳಲ್ಲಿ ಬೆಡ್ರೂಮ್ಗೂ ಬರಲಿವೆ ರೋಬಾಟಿಕ್ಸ್.
ಹ್ಮ್
ಇಲ್ಲಿ ಲೇಖನ ಬರೆದ್ರು,
ಹ್ಮ್
ಬೆಡ್ರೂಮ್ಗೂ ಬರಲಿವೆ ರೋಬೋಟ್ಸ್. ಇನ್ನು ಮೇಲೆ ತನ್ನ ಜೊತೆಯಲ್ಲಿ ಮಲಗ್ತಕ್ಕಂಥವಳು ತನ್ನ ಗಂಡ ಅಲ್ಲ, ಹೆಂಡತಿ ಅಲ್ಲ, ರೋಬೋಟ್ ಮಲಗತ್ತೆ, ರೋಬೋಟ್ ಮಲಗತ್ತೆ.
ಹ್ಮ್ ಗಂಡ ಅಲ್ಲ, ಹ್ಮ್
ರೋಬೋಟ್ ಜೊತೆಯಲ್ಲಿ ಸಂಸಾರ ಮಾಡೋ ಕಾಲ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಬರೆದರು.
ಬಂದ್ಬಿಟ್ಟಿದೆ. ಹ್ಮ್
ಅಂದ್ರೆ ಎಲ್ಲೆಲ್ಲಿಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು.
ಹ್ಮ್
ಮತ್ತೊಂದು ಲೇಖನ ಬಂತು, ವಿಜ್ಞಾನ ತಂತ್ರಜ್ಞಾನ ಅನ್ನ ಹೆಡ್ಲೈನ್.
ಹ್ಮ್ ತಂತ್ರಜ್ಞಾನ.
ವಿಜ್ಞಾನ ತಂತ್ರಜ್ಞಾನ ಹೆಡ್ಲೈನ್ ಅಲ್ಲಿ ಬರೆದ್ರು, ರೋಬೋಟ್ ಸಂಸಾರ ಅಂತ ಕಾಲ ದೂರವಿಲ್ಲ.
ಹ್ಮ್
ಈಗ ರೋಬೋಟ್ಸ್ ಅಂದ ತಕ್ಷಣ ಬರೀ ಹೆಣ್ಣೆ ಅಲ್ಲ, ರೋಬೋಟ್ ಅಲ್ಲಿ ಗಂಡು ಹೆಣ್ಣು ಎರಡರನ್ನು ರೋಬೋಟಿಕಲ್ಲಿ ತಯಾರು ಮಾಡ್ತಾರೆ.
ಹ್ಮ್
ಉದಾಹರಣೆಗೆ ನಾನು ಆಗ್ಲೇ ನಿಮ್ಮ ಹತ್ರ ಚರ್ಚೆ ಮಾಡ್ತಾ ಹೇಳ್ತಿದ್ದೆ, ಅತ್ಯಂತ ಸುಖ ಅಪೇಕ್ಷೆ ಪಡ್ತಕ್ಕಂಥದ್ದು ಹೆಣ್ಣು.
ಹೌದು.
ಈಗ ಅಲ್ಲೇನಾಗ್ತಿದೆ ಅಂತಂದ್ರೆ ಅದರಲ್ಲಿ ಇವತ್ತಿನ ಈ ಒಂದು ಆಹಾರ ಪದ್ಧತಿ, ಗಾಳಿ ಮಲಿನತೆ, ಇದರ ಕಾರಣದಿಂದಾಗಿ ಆ ಶಕ್ತಿಯನ್ನ ಕಳ್ಕೊಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಆ ಶಕ್ತಿ ಇಲ್ಲ.
ಹ್ಮ್.
ಅದಕ್ಕಾಗಿ ಅವರಿಗೆ ಬಯಕೆ, ಅವ್ರಿಗೆ ಆಸೆ, ಆದರೆ ಅವರನ್ನು ತೃಪ್ತಿಪಡಿಸುವಷ್ಟು ಶಕ್ತಿ ಇಲ್ಲದ ಕಾರಣಕ್ಕಾಗಿ ಇಂಥ ವ್ಯವಸ್ಥೆ ಬೆಡ್ರೂಮ್ಗೂ ಬಂದ್ಬಿಡ್ತವೆ.
ಹ್ಮ್. ಹಾ. ಹ್ಮ್.
ಇಂಥ ವ್ಯವಸ್ಥೆ ಬೆಡ್ರೂಮ್ಗೂ ಬಂದ್ಬಿಡುತ್ತೆ. ಅದರಲ್ಲೇ ಫಿಕ್ಸ್ ಮಾಡಿರ್ತಕ್ಕಂಥ ಒಂದು ಯಂತ್ರದ ಮುಖಾಂತರ ಯಾರದೋ ವೀರ್ಯಾಣುಗಳನ್ನ ಬಿಡ್ತಾರೆ, ಆಕೆ ಪ್ರೆಗ್ನೆಂಟ್ ಆಗ್ತಾಳೆ.
ಹ್ಮ್. ಹ್ಮ್.
ಅದಕ್ಕಾಗಿ ಬೆಡ್ರೂಮ್ಗೂ ಬರಲಿವೆ ರೋಬೋಟ್ಸ್ ಅಂತ ಹೇಳಿರ್ತಕ್ಕಂಥದ್ದು.
ಯಂತ್ರ, ರೋಬಾಟ್ಸ್. ಅದ್ಭುತವಾಗಿರ್ತಕ್ಕಂಥ ಮಾತು ನೋಡಿ.
ಇದು ಯಾವುದೇ ಆಧಾರ ಇಲ್ಲದೆ ಹೇಳ್ತಿರ್ತಕ್ಕಂಥದ್ದಲ್ಲ, ಆಧಾರಗಳ ಸಮೇತ ಹೇಳ್ತಿರ್ತಕ್ಕಂಥದ್ದು.
ಹ್ಮ್. ಹ್ಮ್. ಹೇಳ್ತಿರ್ತಕ್ಕಂಥದ್ದು ನೋಡಿ. ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ತಿಳಿಸಿದ್ರಿ. ಇದೆಲ್ಲ ಕೇಳ್ತಾ ಇದ್ರೆ ಮೈ ಜುಮ್ಮೆನ್ಸ್ಬೋದು, ಮತ್ತೆ ಭಯಕ್ಕೂ ಕೂಡ ಆತಂಕ ಆಗ್ತಕ್ಕಂಥದ್ದು. ಮನುಷ್ಯನು ಎಷ್ಟೆಲ್ಲ ಮುಂದುವರಿತಿದ್ದಾನೆ, ಇದು ಒಂದು ನಾವ್ ಹೇಳೋದಕ್ಕೆ ಇಷ್ಟಪ ಹದ್ಗೆಡ್ತಿದ್ದಾನೋ ಅಥವಾ ಮುಂದುವರಿತಿದ್ದಾನೋ ನಮ್ಗೆ ಅರ್ಥ ಆಗ್ತಿಲ್ಲ. ಇನ್ನೊಂದ್ಸಲಿ ಕೂಡ ಹೇಳೋದಕ್ಕೆ ಇಷ್ಟಪಡ್ತಿದ್ರೆ ಹದ್ಗೆಡ್ತಿದ್ಯೋ ಅಥವಾ ವಿಜ್ಞಾನ ಮುಂದುವರಿತಿದ್ಯೋ ಅಂತನೂ ಹೇಳಕ್ ಆಗ್ತಿಲ್ಲ. ಮತ್ತೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕಾಲಜ್ಞಾನ ಉಲ್ಲೇಖ ಮಾಡಿದೆ ಸುಮಾರು ಐನೂರು ವರ್ಷಗಳ ಹಿಂದೆ ಯಂತ್ರಗಳ ಜೊತೆ ಜೀವನ ಮಾಡ್ತಾರೆ ಅಂತಕ್ಕಂಥದ್ದು. ಅದನ್ನ ಸಾಕ್ಷಿಗಳ ಸಮೇತ ನಾವು ನೋಡ್ಬೋದು, ಯಾವ ರೀತಿ ಜೀವನ ಮಾಡ್ತಾರೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಒಂದು ಗಂಡು ಹೆಂಡಿದ್ರೆ ಮಾತ್ರ ಸಂಸಾರ ಅಂತಕ್ಕಂಥದ್ದಾಗಿತ್ತು. ಇವತ್ತು ಯಂತ್ರ ಇದ್ರೆ ಸಾಕು ಸಂಸಾರ ಅಂತಕ್ಕಂಥ ಕಾಲ ಬರ್ತಿದೆ. ನಮ್ಮ ಕೆ ಗುರುದೇವಣ್ಣನು ಎಷ್ಟು ಸಾಕ್ಷಿಗಳ ಸಮೇತ ತೋರಿಸಿ ಕೂಡ ನಾವು ಹೇಳಿದ್ರು ರೋಬೋಟ್ ಸಂಸಾರ ಅಂತಕ್ಕಂಥದ್ದು. ಇನ್ನು ಮುಂದೆ ಆಗ್ತಕ್ಕಂಥ ಪೀಳಿಗೆಗಳಲ್ಲಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಸಾಕ್ಷಿಗಳ ಸಮೇತ ನಮ್ಮ ಕೆ ಗುರುದೇವಣ್ಣವರು ಏನೆಲ್ಲ ಇನ್ನೂ ಹೇಳೋದಕ್ಕೆ ಮುಂದಾಗಿದ್ದಾರೆ ಅಂತ ಮುಂದಿನ ಸಂಚಿಕೆಗಳು ನೋಡ್ತಾ ನಾವು ಮುಂದುವರೋಣ. ಇಷ್ಟನ್ನು ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.